ಮಾರುಡಿಗೆಯ ನಾಚಯ್ಯನವರ ಒಂದು ವಚನ. ತನು ಉಡುಗಿ ಮನ ಉಡುಗಿ ಧನ ಉಡುಗಿ ನಾಚಿ ಮಾಡಬಲ್ಲಡೆ ನಾಚನೆಂದೆಂಬೆ. ನಾಚದೇ ಮಾಡುವ ನೀಚರು ನೀವು ಕೋಚಿಯಾಗದೆ ಯಾಚಕತನವ ಬಿಟ್ಟು ಆಚರಿಸಿ, ಅಗೋಚರನ ಗೋಚರಿಸಿ, ನಿಷ್ಠಾ ಅನಿಷ್ಠೆಯಿಂ ವ್ಯವಹರಿಸಬೇಡ. ಊಟವೊಂದಲ್ಲದೆ ಮಾರೂಟ ಕೋರೂಟವನುಣ್ಣೆ, ಉಡುಗೆಯೊಂದಲ್ಲದೆ ಮಾರುಡುಗೆಯ ಮೀರುಡುಗೆಯ ನುಡೆ, ಉಂಡುಟ್ಟೆನಾದಡೆ ಎನ್ನ ಹೊದ್ದಿದಾರೂ ಸ್ಥಳದ ಧೂಳಣ್ಣಗಳು ನಗುವರು ಕಾಣ ಮಾರುಡಿಗೆಯ ನಾಚೇಶ್ವರ. ವೀರಶೈವ ಧರ್ಮದ ಕ್ರಾಂತಿಯ ಪ್ರತೀಕವಾದಂತಹ ನಾಚಯ್ಯನವರು ಶರಣತತ್ವವನ್ನು ಲೋಕಕ್ಕೆಲ್ಲ ಬೆಳಗುವಂತಹ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಆ ಕಾಲದಲ್ಲೇ ಜೈನ ಬಸದಿಯೊಂದರಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದಂತಹ ಒಬ್ಬ ಕ್ರಾಂತಿಕಾರಿ ವಚನಕಾರ ಅಂತ ಕರಿಬೋದು. ಇವರ ಒಂದೇ ಒಂದು ವಚನ ನಮಗೆ ದೊರಕಿರ್ತಕ್ಕಂಥದ್ದು. ಈ ವಚನದಲ್ಲಿ ಶರಣನಾದವನಿಗೆ ತನು, ಮನ, ಧನ ಈ ಮೂರರಲ್ಲೂ ಕೂಡ ಅರಿವು ಗೋಚರ ಆಗಬೇಕು ಅಂತೇಳಿ ಕರೀತಾರೆ. ನಾಚಿ ಅಂದರೆ ಅರಿವು ಅಂತೇಳಿ ಅರ್ಥ. ಉಡುಗೆ ಅಂದರೆ ಕಡಿಮೆಗೊಳಿಸೋದು ಅಥವಾ ತಗ್ಗಿಸು ಅಂತೇಳಿ ಅರ್ಥವನ್ನು ಕೊಡುವಂಥದ್ದು. ಈ ರೀತಿಯ ಅರಿವಿನ ಕೊರತೆಯಿಂದ ಇರತಕ್ಕಂಥವರು ಕೋಚಿ ಅಂದರೆ ಅವಿವೇಕಿಗಳಾಗ್ತಾರೆ. ಆದ್ದರಿಂದ ಇಂತಹ ಯಾಚಕ ಅಂದರೆ ಚಾಂಚಲ್ಯವನ್ನು, ಮನಶ್ಚಾಂಚಲ್ಯತನವನ್ನು ಲೌಕಿಕ ಬದುಕಿನಲ್ಲಿ ಮೊದಲು ಶರಣನಾದವನು ಬಿಡಬೇಕಾಗ್ತದೆ. ಅನಿಷ್ಠೆಯಿಂದ ಮಾಡಿದಂತಹ ಎಲ್ಲ ಬಗೆಯ ಕಾಯಕಗಳು ಪೂಜನೀಯ ಆಗೋದಿಲ್ಲ. ಅಂತಹ ಕರ್ಮವನ್ನು ವ್ಯವಹರಿಸಲೇಬಾರದು. ದೇವರು ಯಾವತ್ತಿಗೂ ಕೂಡ ಅಗೋಚರವಾದಂತಹ ಒಂದು ಶಕ್ತಿ. ಅಗೋಚರವಾದದ್ದನ್ನು ನಾನು ಕಂಡೆ ಎಂಬ ದುಷ್ಟತನವನ್ನು ಮೊದಲು ಶರಣನಾದವನು ಬಿಡಬೇಕಾಗ್ತದೆ. ಹಾಗೆಯೇ ಶರಣರು ಹೆಚ್ಚು ಒತ್ತು ಕೊಟ್ಟಂಥದ್ದು ಕಾಯಕ ಮತ್ತು ದಾಸೋಹ ಅಂತೇಳಿ. ಈ ನೀತಿಯಿಂದ ಬಂದದ್ದನ್ನು ಮಾತ್ರ ಅವರಿಗೆ ಉಣಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದು. ಅದನ್ನೇ ಇಲ್ಲಿ ನಾಚಯ್ಯನವರು ಹೇಳ್ತಾರೆ, ಮಾರೂಟ ಕೋರೂಟ ಅಂದರೆ ಯಾರಾದರೂ ಉಚಿತವಾಗಿ ನೀಡುವಂತಹ ಅಥವಾ ಹಂಚಿಕೊಂಡು ತಿನ್ನುವಂತಹ ಊಟವನ್ನು ನಾನು ಮಾಡುವುದಿಲ್ಲ, ನಾನೇನಿದ್ದರೂ ದುಡಿದು ತಿಂತೇನೆ ಅಂತ ಹೇಳ್ತಾರೆ. ಹಾಗಾಗಿ ಕಾಯಕದ ಮೂಲಕ ಬಂದದನ್ನು ಸೇವಿಸಬೇಕು, ಅದು ಯೋಗ್ಯವಾದ ಬದುಕಿನ ರೀತಿಯಾಗಿದೆ ಅಂತೇಳಿ ಅರ್ಥ. ಹಾಗಾಗಿ ಶರಣರು ಸಮಾಜದ ಯಾರ ಮೇಲೂ ಕೂಡ ಹೊರೆಯಾಗದೆ ಪ್ರತಿಯೊಬ್ಬರನ್ನು ದುಡಿಯುವ ಕರ್ಮಕ್ಕೆ ಪ್ರೇರೇಪಿಸಿದರು ಅಂತೇಳಿ ಇದರಿಂದ ನಮಗೆ ಅರ್ಥ ಆಗ್ತದೆ. ಹೀಗೆ ಶರಣ ಪರಂಪರೆಯ ಮಹತ್ವವನ್ನು ತಿಳಿಸಿರ್ತಕ್ಕಂತಹ ನಾಚಯ್ಯನವರು ಸರಳ ಶೈಲಿ ಮೂಲಕ ಒಂದು ತಾತ್ವಿಕ ಸಂಗತಿಯನ್ನು ತಮ್ಮ ಈ ಒಂದು ವಚನದಲ್ಲಿ ಹೇಳಿದ್ದಾರೆ ಅಂತೇಳಿ ಭಾವಿಸ್ಬೋದು.